ಹಲೋ ಸ್ನೇಹಿತರೆ, ಏನಿದು ನಮ್ಮ ಭಾರತದ ಇ ವಿ ಕ್ರಾಂತಿ? ಮುಂಚೆ ಎಲ್ಲ ಇ ವಿ ಬೈಕ್ಗಳು ಟೂ ವೀಲರ್ಸ್ ಆಗಿರ್ಬೋದು, ಫೋರ್ ವೀಲರ್ಸ್ ಆಗಿರ್ಬೋದು, ಬೈ ಮಾಡಬೇಕು ಅಂದ್ರೆ ಸಿಕ್ಕಾಪಟ್ಟೆ ಹೆದರ್ತಾ ಇದ್ರು ಜನ. ಎಲ್ಲಿ ನಮ್ಮ ಬಂಡವಾಳ ಲಾಸ್ ಆಗ್ಬಿಡುತ್ತೋ, ಎಲ್ಲಿ ನಮಗೆ ಹಣ ವ್ಯರ್ಥ ಆಗುತ್ತೋ, ಎಲ್ಲೆಲ್ಲಿ ಯಾವಾಗ ಯಾವಾಗ ಕೈ ಕೊಡ್ತದೋ, ಯಾವಾಗ ಯಾವಾಗ ಬ್ಲಾಸ್ಟ್ ಆಗ್ತದೋ, ಯಾವಾಗ ಯಾವಾಗ ಬೆಂಕಿ ಹತ್ಕೊಳ್ಳುತ್ತೋ ಅನ್ನೋ ಒಂದು ಸಿಕ್ಕಾಪಟ್ಟೆ ಭಯ ಸಿಕ್ಕಾಪಟ್ಟೆ ಜನರಲ್ಲಿ ಕಾಡ್ತಾ ಇರ್ತಿತ್ತು. ಹೊಸ ಗಾಡಿ ತಗೊಳಕ್ಕಿಂತ ಮುಂಚೆ ಇ ವಿ ಬೈ ಮಾಡೋದಕ್ಕೆ ನೂರಾರು ಬಾರಿ ಯೋಚನೆ ಮಾಡ್ತಾ ಇದ್ರು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಇ ವಿ ಒಂದು ಮಹಾ ಕ್ರಾಂತಿಯನ್ನ ಸೃಷ್ಟಿ ಮಾಡಿದೆ ಅಂತ ಹೇಳ್ಬೋದು. ಇತ್ತೀಚಿನ ದಿನಗಳಲ್ಲಿ ಇ ವಿ ಏನಿದೆಯೋ ಹತ್ತು ಪಟ್ಟು ಅಲ್ಲ, ನೂರು ಪಟ್ಟು ಜಾಸ್ತಿ ಆಗಿದೆ. ಮುಂಚೆ ಸೇಲ್ಸ್ ಅಲ್ಲಿ ಸುಮಾರು ಅಲ್ಲೋ ಇಲ್ಲೋ ಒಂದೊಂದು ಇ ವಿ ಸಿಗ್ತಾ ಇದ್ರೆ, ಕಾರ್ಗಳಾಗಿರ್ಬೋದು, ಬೈಕ್ಗಳಾಗಿರ್ಬೋದು. ಬಟ್ ಆದ್ರೆ ಈಗ ಹತ್ತು ಗಾಡಿಗೆ ಒಂದಾದ್ರೂ ಇ ವಿ ಗಾಡಿಗಳು ಕಂಪಲ್ಸರಿಯಾಗಿ ಸಿಕ್ಕೇ ಸಿಗುತ್ತೆ. ಅದೇ ರೀತಿ ಏನಿದು ಇ ವಿ ಕ್ರಾಂತಿ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಕೊಟ್ಟಿದೆ ನಮ್ಮ ಇ ವಿ, ಅಥವಾ ಕಾರ್ಗಳಾಗಿರ್ಬೋದು, ಟೂ ವೀಲರ್ಸ್ ಆಗಿರ್ಬೋದು, ಬಸ್ಗಳಾಗಿರ್ಬೋದು, ಟ್ರಕ್ಗಳಾಗಿರ್ಬೋದು, ಇದ್ರ ಬಗ್ಗೆ ಫುಲ್ ಎ ಟು ಜೆಡ್ ತಿಳ್ಕೊಳ್ತಾ ಹೋಗೋಣ. ದಯವಿಟ್ಟು ನಮ್ಮ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡೋ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದರಲ್ಲಿ ಸುಮಾರು ಕಾರ್ಗಳು ಇಪ್ಪತ್ತು ಲಕ್ಷದ ಮೂವತ್ತೇಳು ಸಾವಿರದ ಎಂಟುನೂರ ಮೂವತ್ತೊಂದು ಗಾಡಿಗಳು ಇ ವಿ ವಾಹನಗಳು ಸೇಲ್ ಆಗಿದೆ ಅಂತ ಹೇಳ್ಬೋದು. ಇದು ಸುಮಾರು ಬೈಕ್ಗಳಿಗಾದ್ರೆ ಒಂದು ಪಾಯಿಂಟ್ ಟೂ ಮಿಲಿಯನ್ ಅಷ್ಟು ಸೆಲ್ ಅಂದ್ರೆ ಮಾರ್ಕೆಟಿಂಗ್ ಆಗಿದೆ. ತುಂಬಾ ಅಂದ್ರೆ ತುಂಬಾ ಇ ವಿ ಒಂದು ಮುಂಚೆ ಎಲ್ಲ ನೂರು ಗಾಡಿಗಳಿಗೆ ಒಂದು, ಎರಡು, ಮೂರು ಕಾಣಿಸ್ತಿದ್ರೆ ಈಗ ಪ್ರತಿಯೊಂದು ಹತ್ತು ವಾಹನಗಳಿಗೆ ಒಂದು ಇ ವಿ ಕಡ್ಡಾಯವಾಗಿ ಬೈ ಮಾಡ್ತಾ ಇದ್ದಾರೆ. ಸಿಕ್ಕಾಪಟ್ಟೆ ಇ ವಿ ಕ್ರಾಂತಿ ಸೃಷ್ಟಿಯಾಗಿದೆ ಅಂತ ಹೇಳ್ಬೋದು. ಅದೇ ರೀತಿ ನಮ್ಮ ಸರ್ಕಾರದಿಂದ ಹಲವಾರು ರೀತಿಗಳಲ್ಲಿ ಹೂಡಿಕೆಯನ್ನ ಮಾಡ್ತಿದ್ದಾರೆ. ದೇಶ ವಿದೇಶಗಳಿಂದ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಹೂಡಿಕೆಯನ್ನ ಮಾಡ್ತಾ ಇದ್ದಾರೆ ಅಂತಾನೆ ಹೇಳ್ಬಹುದು. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಇ ವಿ ಡಿಮ್ಯಾಂಡ್ಸ್ ಅಂಡ್ ಮಾರ್ಕೆಟ್ಗಳು ಯಾವ ರೀತಿ ಇರ್ತವೆ ಅಂತ ನಾನು ನಿಮಗೆ ತಿಳಿಸ್ಕೊಡುವಂತ ಒಂದು ಪ್ರಯತ್ನ ಮಾಡ್ತೀನಿ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಸುಮಾರು ಹತ್ತು ತಿಂಗಳಲ್ಲಿ, ಮೊದಲ ಹತ್ತು ತಿಂಗಳುಗಳಲ್ಲಿ ಹತ್ತು ಲಕ್ಷದ ಅರವತ್ಮೂರು ಸಾವಿರ ವೆಹಿಕಲ್ಗಳನ್ನ ಸೇಲ್ ಮಾಡಿದ್ದಾರೆ. ಇ ವಿ ಅಂದ್ರೆ ಇ ವಿ ಅಷ್ಟು ಪಾಪ್ಯುಲರ್ ಆಗಿದೆ ಅಂತ ಹೇಳ್ಬೋದು. ಈ ಒಂದು ಇ ವಿ ಕಂಪನಿಯ ಬಜಾಜ್ ಆಗಿರ್ಬೋದು, ಟಾಟಾ ಮೋಟಾರ್ಸ್ ಆಗಿರ್ಬೋದು, ಅಥವಾ ಇನ್ನ ಕಾರ್ ಕಂಪ್ನಿಗಳು ಇದಾವೆ, ಬೈಕ್ ಕಂಪ್ನಿಗಳು ಇದಾವೆ. ಈ ಒಂದು ಕಂಪ್ನಿಗಳಿಗೆ ಸಿಕ್ಕಾಪಟ್ಟೆ ವಿದೇಶಗಳಿಂದ ಹೂಡಿಕೆಯನ್ನು ಸಹ ಮಾಡ್ತಾ ಇದ್ದಾರೆ. ಈ ಒಂದು ಸಿಕ್ಕಾಪಟ್ಟೆ ಪ್ರಾಮುಖ್ಯತೆಯನ್ನು ಕೊಡ್ತಾ ಇರುವಂತದ್ದು ಟೂ ವೀಲರ್ಸ್ ಆಗಿರ್ಬೋದು, ಫೋರ್ ವೀಲರ್ಸ್ ಆಗಿರ್ಬೋದು. ಟ್ರಕ್ಗಳು ಈಗ ಬೈ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಬಟ್ ಫ್ಯೂಚರಲ್ಲಿ ಕಂಪಲ್ಸರಿ ಆಗಿ ಬೈ ಮಾಡೇ ಮಾಡ್ತಾರೆ. ಈಗಲೂ ಸಹ ಬೈ ಮಾಡ್ತಾ ಇದ್ದಾರೆ. ಅಷ್ಟು ಒಂದು ಇ ವಿ ಸೃಷ್ಟಿಯಾಗಿದೆ ಅಂತ ಹೇಳ್ಬೋದು. ಮುಂದಿನ ದಿನಗಳಲ್ಲಿ ಪೆಟ್ರೋಲು ಡೀಸೆಲ್ ಬದಲು ಈ ಬ್ಯಾಟ್ರಿಗಳಿಗಳೇ ಸಿಕ್ಕಾಪಟ್ಟೆ ಒಂದು ಸದ್ದು ಮಾಡಬಹುದು ಅಂತ ನಿಮಗೆ ಈ ಒಂದು ಉದಾಹರಣೆಗಳು ನೋಡಿದ್ರೆ ಅನ್ನಿಸ್ಬಹುದು, ಅರ್ಥ ಆಯ್ತಾ? ಎರಡ್ ಸಾವಿರದ ಇಪ್ಪತ್ತ ನಾಲ್ಕು ಮತ್ತು ಇಪ್ಪತ್ತೈದನೇ ವರ್ಷಕ್ಕೂ ಸುಮಾರು ಐವತ್ತೇಳು ಪರ್ಸೆಂಟ್ ಅಷ್ಟು ಇ ವಿ ಗಾಡಿಗಳು ಅಂದ್ರೆ ಮ್ಯಾನುಫ್ಯಾಕ್ಚರಿಂಗ್ ಆಗಿರ್ಬೋದು ಅಥವಾ ಕಾರ್ಗಳಾಗಿರ್ಬೋದು, ಬೈಕ್ಗಳಾಗಿರ್ಬೋದು, ಟ್ರಕ್ಗಳಾಗಿರ್ಬೋದು, ಬಸ್ಗಳಾಗಿರ್ಬೋದು, ಮ್ಯಾನುಫ್ಯಾಕ್ಚರಿಂಗ್ ಸುಮಾರು ಐವತ್ತೇಳು ಪರ್ಸೆಂಟ್ ಜಾಸ್ತಿ ಆಗಿದೆ ಅಂತ ಹೇಳ್ಬೋದು. ಈ ಮಾರ್ಕೆಟಿಂಗ್ ಆಗಿರ್ಬೋದು ಅಥವಾ ಡಿಮ್ಯಾಂಡು ಹಾಗೆ ಕ್ರಿಯೇಟ್ ಆಗಿದೆ. ಕ್ರಿಯೇಟ್ ಆಗಿರೋದಕ್ಕೇನೆ ಇ ವಿ ಮಾರ್ಕೆಟ್ ಈ ಒಂದು ನೂರರಷ್ಟು ಹೆಚ್ಚಾಗಿ ಬೆಳೆಯೋದಕ್ಕೆ ಚಾನ್ಸ್ ಇದೆ ಅಂತಲೇ ಹೇಳ್ಬಹುದು. ಅದೇ ರೀತಿ ನಮ್ಮ ಭಾರತದಲ್ಲಿ ಸುಮಾರು ಎರಡು ಸಾವಿರದ ಆರುನೂರಕ್ಕೂ ಹೆಚ್ಚು ಚಾರ್ಜಿಂಗ್ ಸ್ಟೇಷನ್ಗಳನ್ನು ನಿರ್ಮಿಸಲಾಗಿದೆ. ಸುಮಾರು ಒಂದು ಎರಡು ವರ್ಷಗಳ ಹಿಂದೆ ಸುಮಾರು ಎಂಟರಿಂದ ಹತ್ತು ಸಾವಿರ ಚಾರ್ಜಿಂಗ್ ಸ್ಟೇಷನ್ಗಳಿದ್ರೆ, ಈಗ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸುಮಾರು ಚಾರ್ಜಿಂಗ್ ಸ್ಟೇಷನ್ಗಳೇ ಸುಮಾರು ಇಪ್ಪತ್ತ ಆರು ಸಾವಿರಕ್ಕೂ ಹೆಚ್ಚು ಇದೆ ಅಂತಲೇ ಹೇಳ್ಬೋದು. ಮುಂದಿನ ದಿನಗಳಲ್ಲಿ ಇದನ್ನು ಅಪ್ಡೇಟ್ ಮಾಡುವಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ ನಮ್ಮ ಕರ್ನಾಟಕ ಸರ್ಕಾರ ಆಗಿರ್ಬೋದು, ನಮ್ಮ ಭಾರತ ಸರ್ಕಾರ ಆಗಿರ್ಬೋದು. ಇದಕ್ಕೆ ಸುಮಾರು ಸಾವಿರದ ಆರುನೂರ ಕೋಟಿಯಷ್ಟು ಒಂದು ಹಣವನ್ನು ಹೂಡಿಕೆ ಮಾಡಿದ್ದಾರೆ ಅಂತ ಹೇಳ್ಬೋದು. ಅದು ಈ ವರ್ಷದ್ದು. ಬಟ್ ಮುಂದಿನ ವರ್ಷ ಇದಕ್ಕೆ ಒಂದು ಸ್ವಲ್ಪ ಹಣವನ್ನು ಜಾಸ್ತಿ ಹೂಡಿಕೆ ಮಾಡುವಂಥ ಒಂದು ಸಾಧ್ಯತೆ ಇದೆ. ನಮ್ಮ ಸರ್ಕಾರದಿಂದ ಆಗಿರ್ಬೋದು, ವಿದೇಶಗಳಿಂದ ಆಗಿರ್ಬೋದು, ಸುಮಾರು ಕಂಪನಿಗಳಿಂದ ಹೂಡಿಕೆ ಆಗುವಂತ ಒಂದು ಸಾಧ್ಯತೆಗಳು ಸುಮಾರು ಇದೆ ಅಂತ ಹೇಳಬಹುದು. ಸ್ನೇಹಿತರೆ, ಮುಂಚೆ ಇ ವಿ ಬೈ ಮಾಡಬೇಕು ಅಂದ್ರೆ ಸಿಕ್ಕಾಪಟ್ಟೆ ಭಯ ಪಡ್ತಾ ಇದ್ರು, ನಡುಗ್ತಾ ಇದ್ರು, ಎಲ್ಲಿ ಬ್ಲಾಸ್ಟ್ ಆಗ್ಬಿಡುತ್ತೋ, ಎಲ್ಲಿ ಹೋಗ್ಬಿಡುತ್ತೋ, ಗಾಡಿಗಳಾಗಿರ್ಬೋದು, ಕಾರ್ಗಳು ಎಲ್ಲಿ ನಿಂತ್ಕೊಬಿಡುತ್ತೋ ಅಂತ ಸಿಕ್ಕಾಪಟ್ಟೆ ಹೆದರ್ತಾ ಇದ್ರು. ಬಟ್ ಆದ್ರೆ ಜನ ಅಂದ್ರೆ ವರ್ಷಗಳು ಕಳೀತಾ ಕಳೀತಾ ಇ ವಿಗೆ ಎಷ್ಟು ಪ್ರಾಮುಖ್ಯತೆಯನ್ನು ಕೊಡ್ತಾ ಇದ್ದಾರೆ ಅಂದ್ರೆ, ಇ ವಿ ಗಾಡಿಗಳು ಇಲ್ಲದೆ ಎಲ್ಲಿಗೂ ಸಹ ಹೋಗೋದಕ್ಕೆ ಚಾ ಸಾಧ್ಯ ಆಗ್ತಾ ಇಲ್ಲ ಅನ್ನೋ ಒಂದು ಲೆಕ್ಕಾಚಾರದಲ್ಲಿ ನಮ್ಮ ಜನರ ಮನಸ್ಥಿತಿ ಉಂಟಾಗಿದೆ ಅಂತ ಹೇಳ್ಬೋದು. ಅದೇ ರೀತಿ ಇ ವಿ ಗಾಡಿಗಳಿಂದ ನಮ್ಮ ಸರ್ಕಾರಕ್ಕೆ ಹಲವಾರು ರೀತಿಯ ಬೆನಿಫಿಟ್ಸ್ಗಳಿದೆ. ಪರಿಸರ ಸ್ನೇಹಿಗಳಿಗೂ ಸಿಕ್ಕಾಪಟ್ಟೆ ಒಂದು ಆಧ್ಯಾತ್ಮಿಕ ತುಂಬ ಹತ್ತಿರವಾಗಿರುವಂಥ ಒಂದು ಇ ವಿ ಗಾಡಿಗಳು ಅಂತಲೇ ಹೇಳ್ಬೋದು. ಅದೇ ರೀತಿ ಈ ಇ ವಿ ಗಾಡಿಗಳಿಂದ ನಮ್ಮ ದೇಶಕ್ಕೆ, ನಮ್ಮ ಪರಿಸರಕ್ಕೆ ತುಂಬ ಅಂದ್ರೆ ತುಂಬ ಒಂದು ಅಂದರೆ ಪೊಲ್ಯೂಷನ್ಸ್ ಕಂಟ್ರೋಲ್ಗೆ ತುಂಬ ಇ ವಿ ಗಾಡಿಗಳು ತುಂಬ ಬೆಟರು ಅಂತ ತಿಳಿಸ್ಕೊಟ್ಟಿದ್ದಾರೆ. ಆ ಒಂದು ಕಾರಣಗಳಿಂದಲೇ ನಮ್ಮ ಸರ್ಕಾರದಿಂದ ಹಲವಾರು ಹೂಡಿಕೆ ಆಗಿರ್ಬೋದು, ನೆರವುಗಳಾಗಿರ್ಬೋದು, ಅಥವಾ ನಿಮಗೆ ಸಬ್ಸಿಡಿ ಲೋನ್ ಮುಖಾಂತರ ಇ ವಿಗಳನ್ನು ಬೈ ಮಾಡಿಸೋದಾಗಿರ್ಬೋದು, ಹಲವಾರು ರೀತಿಗಳಲ್ಲಿ ನಿಮಗೆ ಇ ವಿಗಳನ್ನು ಬೈ ಮಾಡೋದಕ್ಕೆ ಸರ್ಕಾರದಿಂದಲೇ ನಿಮಗೆ ಒತ್ತಾಯವನ್ನು ಆಗ್ತಿರಬಹುದು. ಇತ್ತೀಚಿನ ದಿನಗಳಲ್ಲಿ ಅಂದರೆ ಫಸ್ಟ್ ಸ್ಟಾರ್ಟಿಂಗಲ್ಲಿ ಏನಾಗ್ತಿತ್ತು ಅಂದರೆ ಇ ವಿಗಳನ್ನು ಬೈ ಮಾಡೋದಕ್ಕೆ ಸಬ್ಸಿಡಿಗಳನ್ನು ಕೊಡ್ತಾಯಿದ್ರು. ಈಗಲೂ ಸಹ ಸಬ್ಸಿಡಿಯನ್ನು ಕೊಡ್ತಾರೆ. ಬಟ್ ಆದರೆ ಅದರಲ್ಲಿ ನಿಮಗೆ ಡಿಸ್ಕೌಂಟ್ ಆಗಿ ನಾವು ನಿಮ್ಮ ಒಂದು ಯಾವುದಾದ್ರೂ ಬೈಕ್ ಆಗಿರ್ಬೋದು, ಇ ವಿ ಆಗಿರ್ಬೋದು, ಟ್ರಕ್ ಆಗಿರ್ಬೋದು, ಅಥವಾ ಬಸ್ಗಳು, ಕಾರ್ಗಳು ಏನಾದ್ರು ಬೈ ಮಾಡ್ತಾ ಇದ್ರೆ ಅಂದರೆ ಅದರಲ್ಲಿ ನಿಮಗೆ ಒಂದು ಹದಿನೈದರಿಂದ ಮೂವತ್ತು ಪರ್ಸೆಂಟಷ್ಟು ಒಂದು ಡೌನ್ ಅಂದರೆ ಒಂದು ಡಿಸ್ಕೌಂಟನ್ನು ಕೊಟ್ಟು ನಿಮಗೆ ಅವರೇ ನಿಮಗೆಲ್ಲ ಡಾಕ್ಯುಮೆಂಟ್ಸ್ ಆಗಿರ್ಬೋದು, ಅವು ಏನು ಸರ್ಕಾರದಿಂದ ಏನೆಲ್ಲ ಒಂದು ಸಬ್ಸಿಡಿ ಸಿಗುತ್ತೋ ನಿಮಗೂ ಸಹ ಕೊಡುವಂಥ ಒಂದು ಸಾಧ್ಯತೆಗಳು ಇರ್ತದೆ. ಈ ಕೊಟ್ಟೆ ಕೊಡ್ತಾರೆ, ಕೊಡಲೇಬೇಕು, ಅರ್ಥ ಆಯ್ತಾ? ಇದು ಇತ್ತೀಚಿನ ದಿನಗಳಲ್ಲಿ ಅಪ್ಡೇಟಿಂಗ್ ವಿಚಾರ ಅಂತಲೇ ಹೇಳ್ಬೋದು. ಅದಕ್ಕೆ ಈ ವಿಡಿಯೋ ಟಾಪಿಕನ್ನು ಚೂಸ್ ಮಾಡ್ಕೊಂಡಿದ್ದೀನಿ. ದಯವಿಟ್ಟು ನಮ್ಮ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಬೈ ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.